ಹಾಯ್ ಫ್ರೆಂಡ್ಸ್, ಸೀರಿಯಲ್ ಸಂತೆ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಶ್ರೀರಸ್ತು ಶುಭಮಸ್ತು ಸೀರಿಯಲ್ಲು ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮಹೇಶ್ ಅವರು, ಅಣ್ಣ ನೀವು ನಾನು ಆಫೀಸ್ ಕೆಲಸ ಎಲ್ಲ ನೋಡ್ಕೊತೀನಿ, ನೀವು ಕೋರ್ಟು ಕಚೇರಿ ಅಂತ ಓಡಾಡ್ತಾ ಇರ್ತೀರಾ, ಆದಷ್ಟು ಬೇಗ ಸಮರ್ಥ ಜೈಲಿಂದ ಬಿಡುಗಡೆ ಆಗಿ ಬರಬೇಕು ಅಷ್ಟೇ. ಇವತ್ತಿಂದ ಇಯರಿಂಗು ಎಲ್ಲ ಒಳ್ಳೇದಾಗಬೇಕು ಅಷ್ಟೇ. ಮಾಧವ್ ಅವರು ಅದಕ್ಕೆ ಖಂಡಿತ ಆಗುತ್ತೆ ಮಹೇಶ, ಆದರೆ ನಿನಗೆ ಜವಾಬ್ದಾರಿ ಎಲ್ಲ ಜಾಸ್ತಿ ಆಯಿತು ಅಂತ ಹೇಳ್ತಾರೆ. ಕೆಫೆ ಜೊತೆ ಅಭಿ ಹೇಳಿರೋ ಆಫೀಸ್ ಕೆಲಸನೂ ನಿಭಾಯಿಸ್ತಾ ಇದೆಯಾ ಅಣ್ಣ? ಈ ಮನೆಗೋಸ್ಕರ ನೀವು ಇಷ್ಟು ವರ್ಷ ಎಷ್ಟು ದುಡ್ದಿದ್ದೀರಾ ಅಂತ ನನಗೆ ಗೊತ್ತು. ನನ್ನನ್ನು ಸಹಿತ ಇಷ್ಟು ವರ್ಷ ಸಣ್ಣ ಮಗು ಥರ ನೋಡ್ಕೊಂಡಿದ್ದಾರೆ. ಆದರೆ ನಾನು ಅವಕಾಶ ಸಿಕ್ಕಿದೆ ನನಗೆ ಋಣ ತೀರಿಸಲಿಕ್ಕೆ, ನಾನು ಇಷ್ಟು ಮಾಡಬಾರ್ದ ಅಂತ ಹೇಳ್ಬಿಟ್ಟು ಮಹೇಶ್ ಅವ್ರು ಹೇಳ್ತಾರೆ. ಋಣ ಅಂತ ಯಾಕೆ ಮಾತಾಡ್ತೀಯ ಮಹೇಶ? ಅಣ್ಣ ತಮ್ಮಂದ್ರ ಮಧ್ಯೆ ಋಣ ಅಂತ ಯಾಕೆ ಬರಬೇಕು? ಋಣ ಅಂತ ಬರಲ್ಲ ಅದು ಅಂತ ಹೇಳ್ಬಿಟ್ಟು ಮಾಧವ್ ಹೇಳ್ತಾರೆ. ಹಾಗಾದರೆ ನೀನು ಋಣ ಅಂತ ಮಾತಾಡಬಾರ್ದು, ಯಾಕೆ ಅಂತಂದರೆ ತಮ್ಮನ ಕೈಲಿ ಅಣ್ಣ ಹೆಚ್ಚು ಹೆಚ್ಚು ಕೆಲಸ ಮಾಡಿಸ್ಕೋಬೇಕು ಅಂತ ಮಹೇಶ್ ಹೇಳ್ತಾರೆ. ಕಿವಿ ಹಿಂಡಿ ಜಾಸ್ತಿ ಕೆಲಸ ಮಾಡು ಅಂತ ಹೇಳಬೇಕು ತಮ್ಮನಿಗೆ ಅಂತ ಹೇಳ್ಬಿಟ್ಟು ಮಹೇಶ್ ಹೇಳ್ತಾರೆ. ಹಾಗೆ ಅಣ್ಣಂಗೋಸ್ಕರ ಲಕ್ಷ್ಮಣ ಕಾಡಿಗೆ ಹೋದ, ವನವಾಸ ಅನುಭವಿಸಿದ. ಈ ರಾಮನಿಗೋಸ್ಕರ ಈ ತಮ್ಮ ಏನೂ ಮಾಡಲಿಲ್ಲಲ್ಲ ಅಣ್ಣ, ಕಡೆ ಪಕ್ಷ ಈ ಚಿಕ್ಕ ಪುಟ್ಟ ಕೆಲಸಗಳನ್ನಾರು ಮಾಡಿ ತೃಪ್ತಿ ಪಟ್ಕೊತೀನಿ ಬಿಡು ಅಂತ ಹೇಳ್ತಾರೆ ಮಹೇಶ್. ಆಯ್ತಪ್ಪ ನಿನ್ನಿಷ್ಟ, ಎಲ್ಲ ಕೆಲಸಗಳನ್ನು ಮಾಡ್ತಾ ಹೋಗ್ಬಿಟ್ಟು ತೊಂದರೆ ಆದಾಗ ಎಲ್ಲ ನಿನ್ನ ತಲೆ ಮೇಲೆ ಹೇಳ್ಕೊಬೇಡ, ಅವಿಗೂ ಹೇಳು ಅವನು ಮಾಡ್ತಾನೆ ಅಂತ ಹೇಳ್ತಾನೆ ಮ ಮಾಧವ್. ಅಣ್ಣ ನೀವಾಗಲಿ ಮಕ್ಕಳಾಗಲಿ ಆಫೀಸ್ ಬಗ್ಗೆ ಕೆಫೆ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ಓನ್ಲಿ ಕೋರ್ಟ್ ಬಗ್ಗೆ ಮಾತ್ರ ನೀವು ತಲೆ ಕೆಡಿಸ್ಕೊಂಡು ಓಡಾಡಿ ಅಂತ ಹೇಳ್ತಾನೆ. ಆದರೆ ನನಗೆ ಒಂದು ಅನುಮಾನ ಕಾಡ್ತಾ ಇದೆ ಅಣ್ಣ, ಏನಂದರೆ ಸಮರ್ಥು ಈ ಕೇಸಲ್ಲಿ ಕೊಲೆ ಇದು ಆಕ್ಸಿಡೆಂಟ್ ಮಾಡಿರೋದು ನಾನೇ ಅಂತ ಒಪ್ಕೊಂಡ್ಮೇಲೆ ಈ ಸಮಸ್ಯೆನ ಹೆಂಗೆ ಕ್ಲಿಯರ್ ಮಾಡ್ತಾರೆ, ಈ ಕೇಸ್ ಹೆಂಗೆ ಕ್ಲಿಯರ್ ಆಗುತ್ತೆ ಅಂತ ಹೇಳ್ಬಿಟ್ಟು ಮಹೇಶ್ ಕೇಳ್ತಾರೆ. ಸಮರ್ಥ ಸುಳ್ಳು ಹೇಳ್ತಾ ಇದ್ದಾನೆ ಅಂತ ನಾವು ವಾದ ಮಾಡಬೇಕು. ಆ ಟೈಮಲ್ಲಿ ನಾವು ಮನೆಯಲ್ಲಿದ್ದ ಅಂತ ಹೇಳ್ಬಿಟ್ಟು ತುಳಸಿ ಅವರು, ನಾನು, ಅಭಿ, ಅವಿ ಎಲ್ಲರೂ ಸಾಕ್ಷಿ ಹೇಳಬೇಕು ಅಂತ ಹೇಳ್ತಾರೆ. ಇಲ್ಲೇ ಇದ್ದ ಅಂತ ಪ್ರೂವ್ ಆದರೆ ನಾವು ಬೇಲ್ ಮೇಲೆ ಅವನ್ನ ರಿಲೀಸ್ ಮಾಡ್ಬೋದು. ಇವತ್ತಿನ ಹಿಯರಿಂಗು ಮೊದಲ ಹೆಜ್ಜೆ ಅಷ್ಟೇ. ಸರಿ ಅಣ್ಣ, ಏನೋ ಒಳ್ಳೆಯದಾಗಲಿ. ಸಮರ್ಥ ಹೊರಗೆ ಹೋದ್ರೋದ್ರಿಂದ ಅತ್ತಿಗೆಗೆ ಆ ಮನೆಯವ್ರಿಗೆ ಎಲ್ಲರಿಗೂ ಖುಷಿ ಆಗುತ್ತೆ, ಖುಷಿ ಆಗಲಿ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ದತ್ತ ಅವ್ರ ಮನೆಯವ್ರಿಗಂತೂ ಒಂದಲ್ಲ ಒಂದು ಪ್ರಾಬ್ಲಮ್ಸ್ ಬರ್ತಾನೆ ಇದೆ. ಸಮರ್ಥ ಆಚೆ ಬರೋದ್ರಿಂದ ಅವ್ರಿಗೆ ಸ್ವಲ್ಪ ಸಮಾಧಾನನಾದರೂ ಸಿಗ್ಬೋದು ಅಣ್ಣ ಅಂತ ಹೇಳ್ತಾರೆ ಮಹೇಶು. ನಾನು ಅದೇ ನಂಬಿಕೆಯಲ್ಲೇ ಹೋಗ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಮಾಧವ್ ಹೇಳ್ತಾರೆ. ಆಗ ಮಹೇಶು, ಸರಿ ನೀವು ಹೋಗ್ಬಾ ಅಣ್ಣ, ಏನಾರೇ ಕೆಲಸಗಳಿದ್ರೆ ನಾನು ಹೇಳ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಮಹೇಶು ಎಷ್ಟು ಚೆನ್ನಾಗಿದೆ ಸಂಸಾರ, ಯಾರ ದೃಷ್ಟಿ ಬಿತ್ತೋ ಏನೋ ಹೀಗೆಲ್ಲ ಆಗ್ತಾಯಿದೆ ಅನ್ಕೊತಾ ಇರ್ತಾರೆ.
ಎಲ್ಲರೂ ಶಾರ್ವರಿ ಬಂದುಬಿಟ್ಟು ತುಳಸಿಗೆ, ಎಲ್ಲರೂ ನಿಮ್ಮ ನಿಮ್ಮನ್ನು ಹೊರಗೆ ಕಾಯ್ತಾ ಇದ್ದಾರೆ, ಈಗಲೂ ಹೇಳ್ತಾ ಇದ್ದೀನಿ, ಪ್ರತಿ ಹೆಜ್ಜೆ ಇಡುವಾಗಲೂ ಹುಷಾರಾಗಿಡಿ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಪದೇ ಪದೇ ಎಡವು ಬಿದ್ದರೆ ಹೇಳೋಕ್ಕಾಗದೇ ಇರ್ಬೋದು ನಿಮಗೆ ಅಂತಾಳೆ. ಅದಕ್ಕೆ ತುಳಸಿ ಹೇಳ್ತಾಳೆ, ನಾನು ಇಡೋ ಹೆಜ್ಜೆ ಎಲ್ಲ ಹುಷಾರಾಗೇ ಇರುತ್ತೆ, ನಾ ಇಡೋ ಹೆಜ್ಜೆ ಹುಷಾರಾಗಿಲ್ದಿರೋದಲ್ದೇ ಎದುರಿಗಿರೋರಿಗೆ ಭಯ ಹುಟ್ಸೋ ಥರ ಇರುತ್ತೆ ಅಂತ ಹೇಳ್ತಾಳೆ. ನಾ ಈಗ ಕೋರ್ಟಿಗೆ ಹೊರಟಿದ್ದೀನಿ ಅಂತ ಹೇಳ್ಬಿಟ್ಟು ತುಳಸಿ ಹೇಳ್ತಾಳೆ. ಅದಕ್ಕೆ ಶಾರ್ವರಿ ಭಾಳ ಸಂತೋಷ, ಹೋಗಿ ಬನ್ನಿ ಅಂತ ಹೇಳ್ತಾಳೆ. ಕುಂಕುಮ ಕೊಟ್ಬಿಟ್ಟು ಶಾರ್ವರಿ ಅವಳಿಗೆ ಹೇಳ್ತಾಳೆ, ನಿನ್ನ ಮಗ ಆಚೆ ಬರಲ್ಲ ಅಂತ ಹೇಳ್ಬಿಟ್ಟು. ಕುಂಕುಮ ಹಚ್ಕೊಳ್ಳೋದು ಬಿಟ್ಬಿಟ್ಟು ತಳಗೆ ನಿಂತ್ಕೊಳ್ತಾಳೆ ತುಳಸಿ. ಅದಕ್ಕೆ ಅರೇ ಏನಾಯಿತು, ಮಗ ಹೊರಗೆ ಬರಲ್ಲ ಅಂದ ತಕ್ಷಣ ಗಂಡ ಕಟ್ಟಿರೋ ತಾಳಿ ಕುಂಕುಮ ಹಚ್ಚೋದನ್ನೇ ಬಿಟ್ಬಿಟ್ಟೆ ಅಂತ ಹೇಳ್ಬಿಟ್ಟು ಹೇಳ್ತಾಳೆ ಶಾರ್ವರಿ. ಮಗ ಕಷ್ಟದಲ್ಲಿದ್ದಾನೆ ಅಂತ ಹೇಳ್ಬಿಟ್ಟು ಗಂಡನ್ನ ಆರಾಧಿಸೋದನ್ನ ನಾನು ಬಿಡಲ್ಲ ಅಂತ ಹೇಳ್ಬಿಟ್ಟು ತುಳಸಿ ಹೇಳ್ತಾಳೆ. ಒಬ್ರಿಗೋಸ್ಕರ ನಾನು ಇನ್ನೊಬ್ಬರನ್ನ ಬಿಟ್ಕೊಡೋಳಲ್ಲ ನಾನು ಅಂತ ಹೇಳ್ಬಿಟ್ಟು ತುಳಸಿ ಹೇಳ್ತಾಳೆ. ಅದಕ್ಕೆ ಶಾರ್ವರಿ ಹೌದಾ ಅಂತ ಕೇಳ್ತಾಳೆ. ಅಭಿ ಅಮ್ಮ ಅಂತ ಕರೀತಾನೆ. ಅದಕ್ಕೆ ತುಳಸಿ ಕೇಳಿಸ್ಕೊಂಡ, ಕೇಳಿಸ್ಕೊ, ನನ್ನನ್ನು ಯಾರಿಂದ ದೂರ ಮಾಡಬೇಕಂತ ಇದೆ ಅವರೇ ನನ್ನನ್ನು ಇವತ್ತು ಅಮ್ಮ ಅಂತ ಕರೀತಾ ಇದ್ದಾರೆ. ನನ್ನ ಮಗನಿಗೋಸ್ಕರ ಇವರಿಬ್ಬರು ಜೊತೆಯಾಗಿ ನಿಂತು ನನ್ನ ಜೊತೆಗೆ ಹೋರಾಡ್ತಾ ಇದ್ದಾರೆ. ಅಣ್ಣ ತಮ್ಮಂದರು ಒಂದಾಗಿದ್ದಾರೆ. ಕಾನೂನಿಗೆ ಕಣ್ಣಿಲ್ಲ ಅಂತ ಹೇಳ್ತಾರೆ, ಆದರೆ ನ್ಯಾಯದೃಷ್ಟಿ ಯಾವಾಗಲೂ ಸರಿಯಾಗೇ ಇರುತ್ತೆ. ಸತ್ಯ ಗೆದ್ದೇ ಗೆಲ್ಲುತ್ತೆ, ಸುಳ್ಳೇ ಪ್ರಪಂಚ ಅಂದ್ಕೊಂಡಿರೋರಿಗೆ ಸೋಲು ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ತಾಳೆ. ಕೋರ್ಟ್ಗೆ ಎಲ್ಲರೂ ಬರ್ತಾರೆ. ಲಾಯರ್ ಜೊತೆ ಅಭಿ ಅಭಿ ಆಮೇಲೆ ತುಳಸಿ ಮತ್ತು ಮಾಧವ ಮಾತಾಡ್ತಾ ನಿಂತಿರ್ತಾರೆ. ಆಗ ಮಾಧವ ಹೇಳ್ತಾರೆ, ನಾವೆಲ್ಲ ಸ್ಟೇಟ್ಮೆಂಟ್ ಕೊಡ್ತೀವಿ, ಇದ್ರ ಕೈ ಇದು ಸ್ಟೇಟ್ಮೆಂಟ್ ಕಡೆಯಿಂದ ಅವನಿಗೆ ನಿರಪರಾಧಿ ಅಂತ ಪ್ರೂವ್ ಮಾಡ್ಬೋದಾ ಅಂತ ಕೇಳ್ತಾರೆ ಲಾಯರ್ನ. ನೀವು ಹೇಳೋ ಸ್ಟೇಟ್ಮೆಂಟಿಂದ ಕೇಸು ನಮ್ಮ ಕಡೆನೇ ಆಗುತ್ತೆ, ಕಾನ್ಫಿಡೆಂಟಾಗಿ ಹೇಳಿ, ಗಡಿಬಿಡಿ ಮಾಡ್ಕೋಬೇಡಿ ಅಂತ ಹೇಳ್ತಾರೆ. ಏನೇ ಹೇಳಬೇಕಾದ್ರೂ ನೇರವಾಗಿ ಹೇಳಿ ಅಂತ ಹೇಳಿ ಲಾಯರ್ ಹೇಳ್ತಾರೆ. ಏನೇ ಹೇಳ್ಕೆ ಅಭಿ ಅದಕ್ಕೆ ಗಡಿಬಿಡಿ ಮಾಡ್ಕೊಳ್ಳೋದೇನೋ, ನಾವು ಹೇಳ್ತಾ ಇರೋದು ಸತ್ಯ ಆಗಿರೋದ್ರಿಂದ ನಾವು ನೇರವಾಗಿ ಹೇಳ್ತೀವಿ ಅಂತ ಹೇಳ್ತಾನೆ. ದತ್ತ, ಸಿರಿ, ಸಂಧ್ಯಾ ಕೋರ್ಟಿಗೆ ಬರ್ತಾರೆ. ಅದನ್ನು ನೋಡ್ಬಿಟ್ಟು ಸ ದತ್ತನ ಹತ್ರ ಬಂದ್ಬಿಟ್ಟು ಅಭಿ ಮತ್ತು ಅವಿ ಆಶೀರ್ವಾದ ತಗೊಂಡು ಹೇಗಿದ್ದೀರ ತಾತ ಅಂತ ಕೇಳ್ತಾರೆ. ಆಗ ದತ್ತ, ನಾನು ಈಗ ಪರವಾಗಿಲ್ಲ ಕಣೋ, ಆರಾಮಾಗಿ ಚೇತರಿಸ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ಮಾಧವ, ಸಿರಿ ನಿನ್ನ ಆತಂಕ ನಮಗೆ ಅರ್ಥ ಆಗುತ್ತೆ, ಸಮರ್ಥ್ ಖಂಡಿತ ಹೊರಗೆ ಬರ್ತಾರೆ ಅಂತ ಹೇಳ್ತಾರೆ. ಧೈರ್ಯವಾಗಿರೋ, ನಾವಿದ್ದೀವಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ ಮಾಧವ. ಅದಕ್ಕೆ ಸಿರಿ, ಹೌದು ನೀವೆಲ್ಲರೂ ಇರೋದೇ ನನಗೆ ಧೈರ್ಯ. ಆಕ್ಸಿಡೆಂಟ್ ಆದ ರಾತ್ರಿ ಸಮರ್ಥ ನಿಮ್ಮ ಮನೆಯಲ್ಲೇ ಇದ್ದ ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟರೆ ಸಾಕು, ಸಮರ್ಥ್ ಖಂಡಿತ ಹೊರಗೆ ಬರ್ತಾರೆ ಅಂತ ಹೇಳಿ ಹೇಳ್ತಾಳೆ ಸಿರಿ. ಅವಿ ಅದಕ್ಕೆ ಇದನ್ನು ನೀವು ಕೇಳ್ಕೋಬೇಕಾ, ಹಾಂ ಸಮರ್ಥ ಆಚೆ ಬರೋದು ಮುಖ್ಯ ನಮಗೆ, ನೀವೇನು ಯೋಚನೆ ಮಾಡಬೇಡಿ, ಸಮರ್ಥ ಮನೆಯಲ್ಲೇ ಇದ್ದ ಅಂತ ಹೇಳಿ ಮಾಡಿ ನಾವು ಸ್ಟೇಟ್ಮೆಂಟ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅವಿ ಹೇಳ್ತಾರೆ. ಶಾರ್ವರಿ ಮನೆಯಲ್ಲಿ ಇದ್ಕೊಂಡು ಕೋರ್ಟಲ್ಲಿ ಏನು ನಡೀತಾ ಇರ್ಬೋದು, ಏನಾದ್ರು ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿಸ್ತಾಳಾ, ಹಾಗೇನಾದರೂ ಮಾಡಿದರೆ ಅಂತ ಹೇಳ್ಬಿಟ್ಟು ಲಾಯರ್ಗೆ ಫೋನ್ ಮಾಡ್ತಾಳೆ ಶಾರ್ವರಿ.
ಲಾಯರ್ಗೆ ಕಾಲ್ ಮಾಡೋ ವಿಶ್ವನಾಥ್ ಏನು ನಡೀತಾ ಇದೆ ಇಲ್ಲಿ ಅಂತ ಹೇಳ್ಬಿಟ್ಟು ಶಾರ್ವರಿ ಕೇಳ್ತಾಳೆ. ಅದಕ್ಕೆ ಲಾಯರು, ಕೋರ್ಟ್ ಇನ್ನೂ ಸ್ಟಾರ್ಟ್ ಆಗಿಲ್ಲ, ನೀವು ಕೂಡ ದುಡ್ಡಿಗೆ ಏನು ಮೋಸ ಆಗಲ್ಲ, ನಾನೆಲ್ಲ ನೋಡ್ಕೋತೀನಿ ಅಂತ ಹೇಳ್ತಾರೆ. ಕೋರ್ಟು ಮುಗಿದಾದ್ಮೇಲೆ ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ನೋಡೋಣ ಆಮೇಲೆ ಅಂತ ಹೇಳ್ಬಿಟ್ಟು ಫೋನ್ ಇಡ್ತಾರೆ. ಈ ಲಾಯರ್ ಯಾಕೆ ಈಗ ಹೇಳ್ತಾ ಇದ್ದಾನೆ, ಕೋರ್ಟಲ್ಲಿ ಈಗ ಏನು ನಡೀತಾ ಇದೆ, ಹಾಂ ಈ ಟೆನ್ಷನಲ್ಲಿ ಇರೋದ್ರ ಬದಲು ನಾನೇ ಹೋಗಬೇಕಾಗಿತ್ತು ಕೋರ್ಟಿಗೆ ಅಂತ ಅನ್ಕೊತಾಳೆ. ಶಾರ್ವರಿ ಹತ್ರ ನಿಧಿ ಬಂದ್ಬಿಟ್ಟು ನನಗೆ ಮನೆಗಿರೋಕೆ ಆಗ್ತಾಯಿಲ್ಲ ಮಾಮ್, ನಾವು ಕೋರ್ಟಿಗೆ ಹೋಗೋಣ ಅಂತ ಕೇಳ್ತಾಳೆ ನಿಧಿ. ಅದಕ್ಕೆ ಶಾರ್ವರಿ, ಬೇಡ ನಿಧಿ, ನೀನು ಕೋರ್ಟಿಗೆ ಹೋಗೋದು, ಅಲ್ಲಿ ಏನೇನೋ ಮಾತಾಡೋದು, ಪೊಲೀಸವ್ರಿಗೆ ಅನುಮಾನ ಬರೋದು, ಇದ್ಯಾವುದು ಬೇಡ, ನೀ ಮನೆಯಲ್ಲೇ ಇರೋ, ನಾನೆಲ್ಲ ನೋಡ್ಕೊತೀನಿ ಅಂತೇಳಿ ಶಾರ್ವರಿ ಹೇಳ್ತಾರೆ. ಅದಕ್ಕೆ ನಿಧಿ, ಮಾಮ್ ನನಗೆ ಸಮಾಧಾನ ಆಗ್ತಿಲ್ಲ, ಪ್ಲೀಸ್ ಮಾಮ್ ಹೋಗೋಣ ಅಂತ ಹೇಳ್ತಾಳೆ. ಅದಕ್ಕೆ ಬೇಡ ಅಂತ ಹೇಳಿದ್ನಲ್ಲ, ಕೋರ್ಟಿಗೆ ಹೋದರೆ ಎಲ್ಲರಿಗೂ ತೊಂದರೆ ಆಗುತ್ತೆ, ಈ ಕೇಸ್ ಬಗ್ಗೆ ನೀನು ತಲೆ ಕೆಡಿಸ್ಕೊಬೇಡ, ನಾನು ಬೇರೆ ಥರನೇ ಹ್ಯಾಂಡಲ್ ಮಾಡ್ತಾಯಿದ್ದೀನಿ, ನಡಿ ಇಲ್ಲಿಂದ ಅಂತ ಹೇಳ್ಬಿಟ್ಟು ನಿಧಿನ ಕಳಿಸ್ತಾಳೆ ಶಾರ್ವರಿ. ಶಾರ್ವರಿ ಈ ಕೇಸಿನ ಇನ್ವೆಸ್ಟಿಗೇಷನ್ ಮುಂದುವರಿಬಾರ್ದು, ಏನೇ ಆಗಲಿ ಆ ಸಮರ್ಥೆ ಆಕ್ಸಿಡೆಂಟ್ ಮಾಡಿದ್ದು ಅಂತ ಹೇಳಿ ಪ್ರೂವ್ ಆಗಬೇಕು, ಅವನು ಜೈಲಿಂದ ಹೊರಗೆ ಬರಬಾರ್ದು. ಆದರೆ ಲಾಯರು ಸರಿ ಏನೋ ಸರಿಯಾಗಿ ಹೇಳ್ತಾನೆ ಇಲ್ವಲ್ಲ ಅನ್ಕೊತಾಳೆ. ಮಾಧವ್ ಹತ್ರ ಬಂದ್ಬಿಟ್ಟು ಲಾಯರು, ಮಾಧವ್ ಸರ್ ಮತ್ತು ನೀವು ಮತ್ತು ನಿಮ್ಮ ಮಕ್ಕಳ ಜೊತೆ ಸ್ವಲ್ಪ ಸಪ್ರೇಟಾಗಿ ಮಾತಾಡಬೇಕಾಗಿತ್ತು, ಬರ್ತೀರಾ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾರೆ. ತುಳಸಿ ಹತ್ರ ಸಿರಿ ಬಂದ್ಬಿಟ್ಟು, ಅಮ್ಮ ಎಲ್ಲ ಈ ನಿಮ್ಮ ಮನೆಯವರೆಲ್ಲ ನನ್ನ ನಮ್ಮ ಸಮರ್ಥನ ಬಿಡ್ಸೋಕ್ಕೆ ರೆಡಿಯಾಗಿರುವಾಗ, ಸಾಕ್ಷಿ ಹೇಳೋಕ್ಕೆ ರೆಡಿಯಾಗಿರುವಾಗ ನೀವು ಮಾತ್ರ ಯಾಕೆ ಹಿಂಗೆ ನಿಮ್ಮ ಸ್ವಂತ ಮಗನ ಬಿಡ್ಸೋಕ್ಕೆ ಹಿಂಗೆ ಮಾಡ್ತೀರ ಅಂತ ಹೇಳ್ತಾಳೆ. ಸಮರ್ಥನ ಪೊಲೀಸ್ನವರು ಕರ್ಕೊಂಬರ್ತಾರೆ. ಆವಾಗ ದತ್ತನ ಅವ್ರನ್ನ ನೋಡ್ತಾನೆ, ಅಷ್ಟ್ರೂ ನೋಡಿಬಿಟ್ಟು ದತ್ತನ ಕಣ್ಣಾರೆ ನೋಡ್ತಾ ಇರ್ತಾನೆ ಸಮರ್ಥ. ಆಗ ಈ ದತ್ತನಿಗೆ ಏನೂ ಆಗಿಲ್ಲ ಕಣೋ, ದೇವರು ಈ ದತ್ತನ ಗಟ್ಟು ಮುಟ್ಟಾಗಿಟ್ಟಿದ್ದಾನೆ ಅಂತ ಹೇಳ್ಬಿಟ್ಟು ಹೇಳ್ತಾನೆ ದತ್ತ. ಏ ದಂಡ್ಪಿಂಡ, ಆಗಿದ್ದೆಲ್ಲ ಆಗೋಯ್ತು, ಮರ್ತ್ಬಿಡು ಎಲ್ಲದನ್ನು, ಈಗೆಲ್ಲ ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಹೇಳಿ ಹೇಳ್ತಾರೆ ದತ್ತ. ನಿನ್ನ ಬಗ್ಗೆ ನನಗೆ ತುಂಬ ಹೆಮ್ಮೆ ಆಗ್ತಿದೆ ಕಣೋ ಸಿರಿ, ಗೊತ್ತು ನೀನು ಯಾವ ತಪ್ಪು ಮಾಡಿಲ್ಲ ಅಂತ, ಇವತ್ತು ನೀನು ನಿರಪರಾಧಿ ಅಂತ ಸಾಬೀತಾಗುತ್ತೆ ಅಂತ ಹೇಳ್ತಾಳೆ. ಎಲ್ಲ ಸಾಕ್ಷಿನೂ ನಮ್ಮ ಕಡೆನೇ ಇದೆ ಸಮರ್ಥ್, ಖಂಡಿತ ನಿನ್ನನ್ನು ಇವತ್ತು ಬಿಡುಗಡೆ ಮಾಡ್ತಾರೆ ಅಂತ ಹೇಳ್ತಾಳೆ. ಅದೇಗೆ ಹೇಳ್ತೀಯ ಸಿರಿ, ಆಕ್ಸಿಡೆಂಟ್ ಮಾಡಿರೋದು ನಾನೇ ಅಂತ ಹೇಳಿ ಕೂಗಿ ಕೂಗಿ ನಾನೇ ಹೇಳ್ತಾ ಇದ್ದೇನೆ, ಮತ್ತು ನೀ ಇದನ್ನೇ ಸಾಧಿಸ್ತಾ ಇದೆಯಲ್ಲ ಅಂತ ಹೇಳ್ತಾನೆ. ಸಮರ್ಥ ಹೋಗಿ ಅವ್ರ ಅಮ್ಮನ ತಪ್ಕೊತಾನೆ. ಅದಕ್ಕೆ ಒಳ್ಳೇದಾಗಲಿ ಪಾಪು ಅಂತ ಹೇಳ್ಬಿಟ್ಟು ತುಳಸಿ ಹೇಳ್ತಾಳೆ. ಅಮ್ಮ ನೀನೇನು ಭಯಪಡಬೇಡ, ನಾನು ಏನೇ ಆದರೂ ನಾನು ಎದುರಿಸ್ತೀನಿ, ನೀನು ಧೈರ್ಯವಾಗಿರು ಅಂತ ಹೇಳ್ತಾನೆ. ಸಿರಿ ತುಳಸಿ ಹತ್ರ ಬಂದುಬಿಟ್ಟು ಒಳ್ಳೇದಾಗಲಿ ಅಂತೇಳಿ ಆಶೀರ್ವಾದ ಮಾಡ್ತಾಯಿದ್ದೀರಮ್ಮ, ಆದರೆ ಒಳ್ಳೇದಾಗೋ ಥರ ಯಾಕೆ ನೀವು ನಡ್ಕೊತಾ ಇಲ್ಲ ಅಂತ ಕೇಳ್ತಾಳೆ. ಮನೆಯಲ್ಲಿ ಪೂರ್ಣಿ ದೀಪಿಕಾಗೆ ಜ್ಯೂಸ್ ತೊಗೊಂಬರ್ತಾಳೆ. ಅದಕ್ಕೆ ನಾನೇನಾದ್ರು ನೀವು ಜ್ಯೂಸ್ ಕೇಳಿದ್ನಾ, ಈ ಥರ ಐಸ್ ಹಾಕೋ ಕೆಲಸ ಎಲ್ಲ ಮಾಡಬೇಡ ಅಂತ ಹೇಳ್ಬಿಟ್ಟು ಹೇಳ್ತಾಳೆ ದೀಪಿಕಾ. ಅದಕ್ಕೆ ಐಸ್ ಹಾಕಿಲ್ಲ ದೀಪಿಕಾ, ನಾನು ಇದಕ್ಕೆ ಸಕ್ಕರೆ ಮಾತ್ರ ಹಾಕಿದ್ದೀನಿ ಅಂತ ಹೇಳ್ಬಿಟ್ಟು ಪೂರ್ಣಿ ಹೇಳ್ತಾಳೆ. ಸಕ್ಕರೆಯಿಂದ ಕೊಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಹೇಳ್ತಾಳೆ ಪೂರ್ಣಿ. ಅದಕ್ಕೆ ಏನು ಅಕ್ಕರೆನ ಅಕ್ಕರೆಯಿಂದ ಅಂತಂದ್ರೆ ನಾನು ಅಕ್ಕ ಅಂತ ಒಪ್ಕೊಂಡ್ಬಿಡ್ತೀನಿ, ಅಕ್ಕ ಅಂತ ಒಪ್ಕೊಂಡ್ಬಿಡ್ತೀನ ನಾನು, ಸಾಧ್ಯನೇ ಇಲ್ಲ ಅಂತ ಹೇಳ್ಬಿಟ್ಟು ದೀಪಿಕಾ ಹೇಳ್ತಾಳೆ. ಅದಕ್ಕೆ ಪೂರ್ಣಿ, ನೀನು ಅಕ್ಕ ಅಂತ ಒಪ್ಕೊಂಡ್ರು ಒಪ್ಕೊಂಡೇ ಇದ್ರು ನೀನು ನನ್ನ ಅಕ್ಕ, ನಾನು ನಿನ್ನ ಅಕ್ಕನೇ, ನೀನು ನನ್ನ ತಂಗಿನೇ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಇನ್ನೂ ಒಂದು ವಿಷಯ ಹೇಳಬೇಕು ಅಂತಂದರೆ ನನ್ನ ತಂಗಿ ಬದಲಾಗಿದ್ದಾಳೆ, ಬದಲಾಗಿರೋದು ನನಗೆ ತುಂಬ ಖುಷಿಯಾಗಿದೆ, ಇದು ಒಂದು ಸತ್ಯ ಅಂತ ಹೇಳ್ತಾಳೆ. ನಾನು ಬದಲಾಗಿರೋದು ಅಂತೇಳಿ ದೀಪಿಕಾ ಅಂತಾಳೆ. ಬೆಳಗ್ಗೆ ನೀನು ತುಳಸಿ ಅಮ್ಮನ ಬಗ್ಗೆ ಎಷ್ಟು ಕೇರ್ ಮಾಡಿದೆ, ಅದು ನನಗೆ ಖುಷಿ ಆಯಿತು ಅಂತ ಹೇಳ್ತಾಳೆ. ಅದಕ್ಕೆ ದೀಪಿಕಾ ಅದೆಲ್ಲ ಅಭಿಗೋಸ್ಕರ ಅಷ್ಟೇ ಅಂತ ಹೇಳ್ತಾಳೆ. ನನಗೆ ಅವ್ರ ಮೇಲೆ ಯಾವುದೂ ಕೇರ್ ಇಲ್ಲ, ಅಭಿಗೋಸ್ಕರ ಅಷ್ಟೇ, ಅಭಿ ಮಾತ್ರ ನನಗೆ ಇಂಪಾರ್ಟೆಂಟ್ ಅಂತ ಹೇಳ್ತಾಳೆ. ಕಾರಣ ಏನೇ ಇರ್ಬೋದು, ಒಬ್ರಿಗೋಸ್ಕರ ಇನ್ನೊಬ್ಬರು ಈ ಸಫರ್ ಮಾಡೋದಿದೆಯಲ್ಲ, ಅದೇ ಕುಟುಂಬಕ್ಕಿರೋದು ಶಕ್ತಿ ಅಂತ ಹೇಳ್ಬಿಟ್ಟು ಹೇಳ್ತಾಳೆ ಪೂರ್ಣಿ. ಒಂದು ಮನೆ ಒಂದು ಕುಟುಂಬ ಅಂತಂದಮೇಲೆ ನಾವಷ್ಟೇ ಚೆನ್ನಾಗಿರಬೇಕು ಅಂದ್ಕೊಳ್ಳೋದು ತಪ್ಪು. ಒಂದು ಮನೆಯಲ್ಲಿ ಒಬ್ರಿಗೆ ಕಷ್ಟ ಆದರೆ ಇನ್ನೊಬ್ರಿಗೂ ಬೇಜಾರಾಗುತ್ತೆ, ಒಬ್ಬರಿಗೆ ಸಂತೋಷ ಆದರೆ ಇನ್ನೊಬ್ರಿಗೂ ಸಂತೋಷ ಆಗುತ್ತೆ. ಅದನ್ನೇ ಕುಟುಂಬ ಅನ್ನೋದು, ಕಾಳಜಿ ಅನ್ನೋದು ಅಂತೇಳಿ ಪೂರ್ಣಿ ಹೇಳ್ತಾಳೆ. ನಿಧಿ ಫ್ಯಾಮಿಲಿ ಸೆಂಟಿಮೆಂಟ್ ಬಗ್ಗೆ ಹೇಳೋದು ಕೇಳ್ಬಿಟ್ಟು, ಹೌದು ನಾನು ಅವನು ಅಣ್ಣನಾಗಿ ನನ್ನ ತಂಗಿನ ಸೇಫ್ ಮಾಡಬೇಕು ಅಂತ ಟ್ರೈ ಮಾಡ್ತಾಯಿದ್ದಾನೆ ಸಮರ್ಥ, ಆದರೆ ನಾನು ತಂಗಿಯಾಗಿ ರಾಖಿ ಕಟ್ಟಿದ್ದೀನಿ, ರಕ್ಷಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಅಣ್ಣನ ನಾನು ಮಾಡಲಿಲ್ಲಲ್ಲ, ಈ ನನ್ನ ಕೈಲಿಂದ ಏನೂ ಮಾಡೋಕ್ಕಾಗ್ತಾಯಿಲ್ಲ ಅಂತ ಹೇಳ್ಬಿಟ್ಟು ಒಂಥರ ಬೇಜಾರು ಮಾಡ್ಕೊಂಡು ನಿಂತ್ಕೊತಾಳೆ. ಪೂರ್ಣಿ ಜ್ಯೂಸ್ ತಗೊಂಡು ಹೋಗ್ಬಿಟ್ಟು ನಾನು ನಿನ್ನ ಹತ್ರನೇ ಬರ್ತಾಯಿದ್ದೆ ನಿಧಿ, ತಗೋ ಜ್ಯೂಸ್ ಕುಡಿ ಅಂತ ಹೇಳ್ತಾಳೆ. ಆಗ ನಿಧಿ, ನನಗೆ ಬೇಡ ಅದಕ್ಕೆ ಜ್ಯೂಸು, ನಾನು ಕೋರ್ಟಿಗೆ ಹೋಗ್ಬೇಕು, ಕೋರ್ಟಿಗೆ ಹೋಗೋಣ, ಬರ್ತೀರಾ ನೀವು ಅಂತ ಕೇಳ್ತಾಳೆ. ದೀಪಿಕಾ ಅವಳ ಹತ್ರ ಹೋಗ್ಬಿಟ್ಟು, ನಿಧಿ ಮನೆಯವರೆಲ್ಲ ಹೋಗಿದಾರೆ ತಾನೇ, ನಾವು ಹೋಗಲ್ಲಿ ಏನು ಮಾಡೋದು, ನಿನಗೆ ಬೇಜಾರಾಗ್ತಿದ್ರೆ ಹೇಳು, ಪಾರ್ಲರ್ಗೆ ಹೋಗೋಣ, ಸಿನಿಮಾಗೆ ಹೋಗೋಣ ಅಂತ ಎಲ್ಲ, ಇದು ಶಾಪಿಂಗ್ ಹೋಗೋಣ ಅಂತ ಹೇಳ್ತಾಳೆ. ಈ ಕೇಸ್ಗೂ ನಿನಗೂ ಏನು ಸಂಬಂಧ, ಯಾಕೆ ಇಷ್ಟು ಇದು ಮಾಡ್ತಾ ಇದೀಯಾ, ನಿನ್ನ ಮದುವೆ ನಿಂತೋಗಿದೆ ಈ ಕೇಸಿಂದ, ಇದರಿಂದ ನೀನು ಒಳ್ಳೆ ಅದೇ ಕೇಸು ಕೇಸು ಕೋರ್ಟಿಗೆ ಹೋಗ್ಬೇಕು ಅಂತ ಹೇಳ್ತೀಯಲ್ಲ ಅಂತೇಳಿ ದೀಪಿಕಾ ಹೇಳ್ತಾಳೆ. ಅದಕ್ಕೆ ದೀಪಿಕಾ ಪ್ಲೀಸ್ ಸುಮ್ಮನೆ ಇರು, ಅದಕ್ಕೆ ನೀವು ಬನ್ನಿ, ನೀವು ಬರಲಿಲ್ಲ ಅಂದರೆ ಸುಮ್ಮನೆ ಇರು, ನಾನು ಅದಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತಾಳೆ. ಆವಾಗ ಪೂರ್ಣಿ ನಿಧಿಗೆ ಬಾ ಕೂತ್ಕೋ, ಕೂತ್ಕೊಂಡ್ಬಿಟ್ಟು ಈಗ ನೀನು ಕೋರ್ಟಿಗೆ ಹೋಗಿ ಏನು ಮಾಡ್ತೀಯಮ್ಮ, ನೀನಿನ್ನೂ ಚಿಕ್ಕೋಳು, ಅವರೆಲ್ಲ ಸಮರ್ಥನ ಬಿಡಿಸ್ಕೊಂಡ್ ಬಂದೇ ಬರ್ತಾರೆ, ಬಿಡಿಸ್ಕೊಂಬಂದಾಗ ನೀನೇ welcome ಮಾಡು ಅಂತ ಹೇಳಿ ಹೇಳ್ತಾಳೆ ಪೂರ್ಣಿ. ಅದಕ್ಕೆ ನಿಧಿ ತುಂಬ ಭಯ ಆಗ್ತಿದೆ ಅದಕ್ಕೆ ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ಪೂರ್ಣಿ ಭಯ ಯಾಕೆ, ಭಯ ಪಟ್ಕೋಬೇಡ ಅಂತ ಹೇಳ್ತಾಳೆ. ನಮ್ಮ ಮನೆಯವ್ರ ಮೇಲೆ ಎಲ್ಲರ ಮೇಲೂ ನಂಬಿಕೆ ಇಡು, ಅವರು ಸಮರ್ಥನ ಖಂಡಿತ ಬಿಡಿಸ್ಕೊಂಡು ಬಂದೇ ಬಿಡ್ತಾರೆ, ನೀನು welcome ಮಾಡೋಕ್ಕೆ ರೆಡಿಯಾಗಿರು ಅಂತೇಳಿ ಪೂರ್ಣಿ ಹೇಳ್ತಾಳೆ. ಆಗ ದೀಪಿಕಾ, ಇವಳು ಯಾಕೆ ಆ ಸಮರ್ಥ ಬಗ್ಗೆ ಇಷ್ಟೊಂದು ತಲೆ ಕೆಡ್ಸ್ಕೊತಾ ಇದ್ದಾಳೆ ಅಂತಾಳೆ. ಅವನು ಅರೆಸ್ಟ್ ಆದರೆ ಇವಳು ಯಾಕೆ ಇಷ್ಟೊಂದು ನೊಂದ್ಕೋಬೇಕು ಅಂತ ಅನ್ಕೊತಾಳೆ ದೀಪ.
ಲಾಯರು ಅಭಿನೂ ಸ ಎಲ್ಲನೂ ಕರೆದಿರ್ತಾರಲ್ಲ, ಅವ್ರಿಗೆ ಹೇಳ್ತಾ ಇರ್ಬೇಡಿ ಹೇಳ್ತಾ ಇರ್ತಾರೆ ಏನಂತಂದರೆ, ನೀವು ನಿಮ್ಮ ಕಾರಿಂದ ಹೇಗೆ ಆಯಿತು ಆಕ್ಸಿಡೆಂಟ್ ಅಂದರೆ ಅದ್ರ ಬಗ್ಗೆ ನಮಗೆ ಗೊತ್ತಿಲ್ಲ ಅಂತ ಹೇಳಿ ಸಮರ್ಥ ಮಾತ್ರ ಮನೆಗಿದ್ದಾನಂತೆ ಪ್ರೂವ್ ಮಾಡೋ ಥರ ಮಾತಾಡಿ ಅಂತ ಹೇಳ್ತಾನೆ. ಸರಿ ಸರ್ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಸಮರ್ಥ ಬರ್ತಾನೆ. ಬಂದು ಹೇಗಿದೆಯಾ ಸಮರ್ಥ ಅಂತ ಕೇಳ್ತಾನೆ ಮಾಧವ. ಅದಕ್ಕೆ ಚೆನ್ನಾಗಿದ್ದೀನಿ ಸರ್ ಅಂತ ಹೇಳ್ತಾನೆ. ನೀವೆಲ್ಲ ಯಾಕೆ ಬರೋಕ್ಕೆ ಹೋದ್ರಿ ಅಂತ ಹೇಳ್ಬಿಟ್ಟು ಸಮರ್ಥ ಹೇಳ್ತಾನೆ. ಅದಕ್ಕೆ ಸಿಟ್ಟಿಂದ ಅಭಿ ಬಂದುಬಿಟ್ಟು, ಇಲ್ಲಿ ಇನ್ವಿಟೇಷನ್ ಕೊಟ್ಟಿದ್ರು, ಅದಕ್ಕೆ ಮದುವೆ ಇತ್ತು, ಊಟ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ ಅಂತ ಜೋರು ಮಾಡ್ತಾನೆ. ಅದಕ್ಕೆ ಅಭಿ ಇದ್ದಾನೆ, ಅಭಿ ಸುಮ್ಮನಿರೋ ಹೋಗ್ಲಿ ಅಂತಾನೆ. ಮತ್ತು ಏನು ಬರೋ ನಾವೆಲ್ಲ ಇವ್ನು ಬಿಡ್ಸೋಕ್ಕೋಸ್ಕರ ಇವನ ಬಗ್ಗೆ ಚಿಂತೆ ಮಾಡ್ಕೊತ ಮನೆಯೆಲ್ಲ ಇದು ಮಾಡ್ತಾಯಿದ್ದೀವಿ, ಇವ್ನು ನೋಡಿದ್ರೆ ಹೆಂಗೆ ಕೇಳ್ತಾನೆ, ಯಾಕೆ ಬಂದ್ರಿ ಏನು ಬಂದ್ರಿ ಅಂತ ಹೇಳ್ಬಿಟ್ಟು ಅಂತ ಹೇಳ್ತಾನೆ. ಸಮರ್ಥ ನಾನೇ ಒಪ್ಕೊಂಡು ಒಪ್ಕೊಂಡಿರೋದ್ರಿಂದ ನಮಗೆ ನಾನೇ ನನಗೆ ಏನಾಗುತ್ತೋ ಆಗಲಿ, ನೀವು ಎಲ್ಲ ತಲೆ ಕೆಡಿಸ್ಕೊಬೇಡಿ ಅಂತ ಹೇಳ್ಬಿಟ್ಟು ಮತ್ತೆ ಹೇಳ್ತಾನೆ. ಕೋಳಿ ಜಗಳ ಥರ ಇಬ್ಬರು ಅಭಿ ಮತ್ತು ಸಮರ್ಥ ಜಗಳ ಆಡ್ತಿರ್ತಾರೆ. ಆಗ ಅಭಿ ಅಭಿ ಬಂದ್ಬಿಟ್ಟು, ಏನು ಇಲ್ಲೂ ನಿಮ್ಮ ಕೋಳಿ ಜಗಳ ನಿಲ್ಲಿಲ್ವಾ ಅಂತ ಹೇಳ್ತಾನೆ. ಅಭಿ ನೀವು ಸುಮ್ಮನಿರು ಅಂತ ಸ್ವಲ್ಪ ಬೈತಾನೆ. ಅದಕ್ಕೆ ಸಮರ್ಥ, ಅಯ್ಯೋ ಆಡಲಿ ಬಿಡಿ ಸರ್ ಪರವಾಗಿಲ್ಲ, ಜೈಲಿಗೆ ಹೋದ್ಮೇಲೆ ಇನ್ನೇನು ಆಡೋಕ್ಕಾಗುತ್ತೆ, ಹಾಂ ಅಲ್ಲೇನು ಬಂದು ದಿನ ಜಗಳ ಆಡೋಕ್ಕಾಗುತ್ತಾ ಅಂತ ಹೇಳ್ಬಿಟ್ಟು ಸಮರ್ಥ ಹೇಳ್ತಾನೆ. ಯಾಕೆ ಸಮರ್ಥ ಹಿಂಗೆ ಮಾತಾಡ್ತೀಯ ಅಂತ ಹೇಳ್ತಾರೆ. ಅದಕ್ಕೇ ಒಂದು ಮಾತು ಹೇಳಪ್ಪ, ನಾನು ಆಕ್ಸಿಡೆಂಟ್ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಅಂತ ಹೇಳ್ತಾರೆ. ಇಲ್ಲ ಸರ್, ನಾನು ಆಕ್ಸಿಡೆಂಟ್ ಮಾಡಿದ್ದು ನಾನೇ ನಾನೇ ಅದನ್ನ ಚೇಂಜ್ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾನೆ. ಅಲ್ಲಿಗೆ ಮುಗಿಯುತ್ತೆ ಇವತ್ತಿನ.